ಶರನ್ನವರಾತ್ರಿ ಪ್ರಯುಕ್ತ 9 ಸಂಚಿಕೆಗಳಲ್ಲಿ ನಾವು ದೇವಿಯ 9 ಅವತಾರಗಳು ಮತ್ತೆ ಅದರ ಹಿಂದೆ ಇರುವಂತಹ ಕೆಲವೊಂದು ರಹಸ್ಯಗಳ ಬಗ್ಗೆ ತಿಳ್ಕೊಳ್ತಾ ಇದ್ದೀವಿ. ಈಗಾಗಲೇ ನಾವು 5 ಸಂಚಿಕೆಗಳನ್ನ ಪೂರ್ಣಗೊಳಿಸಿದ್ದು, ಈ 6ನೇ ಸಂಚಿಕೆಯಲ್ಲಿ ನಾವು ದೇವಿಯ 6ನೇ ಅವತಾರದ ಬಗ್ಗೆ ತಿಳ್ಕೊಳ್ಳೋಣ. ಷಷ್ಠಿಯ ದಿನವಾದ ಇಂದು ನಾವು ದುರ್ಗಾದೇವಿಯ 6ನೇ ಅವತಾರವಾದ ಕಾತ್ಯಾಯನಿಯ ಆರಾಧನೆಯನ್ನ ಮಾಡ್ತೀವಿ. ಮತ್ತೆ ಈ ಕಾತ್ಯಾಯನಿ ಅವತಾರದಲ್ಲಿಯೇ ದೇವಿ ಮಹಿಷಾಸುರನ ಸಂಹಾರ ಮಾಡಿ ಮಹಿಷಮರ್ದಿನಿ ಅಂತ ಅನ್ನಿಸ್ಕೊಂಡ್ಲು. ಈ ಅವತಾರದಲ್ಲಿ ನಾವು ಗಮನಿಸಬೇಕಾಗಿರುವಂತಹ ಒಂದು ವಿಶೇಷ ಸಂಗತಿ ಏನಪ್ಪಾ ಅಂದ್ರೆ, ನಿನ್ನೆ ಅಂದ್ರೆ ಪಂಚಮಿಯ ದಿನ ನಾವು ಸ್ಕಂದ ಮಾತೆಯ ಆರಾಧನೆಯನ್ನ ಮಾಡಿದೀವಿ. ಸ್ಕಂದ ಮಾತೆಯಾಗಿದ್ದಂಥ ದೇವಿ ಶಾಂತ ಸ್ವರೂಪಳಾಗಿದ್ಲು. ನಿನ್ನೆ ಎಪಿಸೋಡ್ ನೋಡಿದ್ರೆ ನಿಮಗೆ ಗೊತ್ತಾಗಿರತ್ತೆ ಅದು. ಈ ದಿನ ಸಂಹಾರಕ್ಕೆ ನಿಂತಿದ್ದಾಳೆ, ಅಂದ್ರೆ 6ನೇಯ ದಿನವಾದ ಇಂದು ಸಂಹಾರಕ್ಕೆ ನಿಂತಿದ್ದಾಳೆ. ಅಂದ್ರೆ ಹೆಣ್ಣು ತಾಯಿಯಾದ ತಕ್ಷಣ ತಾನು ಏನು ತನ್ನ ಹಿಂದಿನ ಜೀವನದಲ್ಲಿ ಅವಳು ಏನೇನನ್ನ ಕಲ್ತಿದ್ಲು ಅದನ್ನೆಲ್ಲದನ್ನು ಮರ್ತು ಬಿಡ್ತಾಳೆ ಅನ್ನೋದು ತಪ್ಪು. ಪ್ರತಿಯೊಂದೂ ಆಕೆಯ ನೆನಪಿನಲ್ಲಿ ಇದ್ದೇ ಇರುತ್ತೆ. ಆದ್ರೆ ಹೆಚ್ಚಿನ ಗಮನವನ್ನ ಮಗುವಿನ ಲಾಲನೆ ಪಾಲನೆಯ ಕಡೆಗೆ ಇತ್ತು. ಆದ್ರೆ ಈಗ ತನ್ನ ಪರಿವಾರಕ್ಕೆ ಏನೋ ಒಂದು ಸಂಕಟ ಬರ್ತಾ ಇದೆ ಅಂತಂದಾಗ ದೇವಿಯಾದವಳು ಸಂಹಾರಕ್ಕೂ ಸಿದ್ಧ. ಅಂದ್ರೆ ಹೆಣ್ಣಾದವಳು ಯಾವುದೇ ರೀತಿಯ ಚಾಲೆಂಜ್ನ ಫೇಸ್ ಮಾಡೋದಿಕ್ಕೆ ರೆಡಿಯಾಗಿರ್ತಾಳೆ ಅನ್ನೋದೇನೆ ಈ ಅವತಾರದ ವಿಶೇಷತೆ. ಒಂದು ತಾಯಿ ಆದ ತಕ್ಷಣ ಹೆಣ್ಣು ಸರ್ವಶಕ್ತಳಾಗ್ತಾಳೆ, ಮತ್ತೆ ಇನ್ಯಾರ ಮೇಲೂ ಡಿಪೆಂಡ್ ಆಗುವಂಥ ಅವಶ್ಯಕತೆನೇ ಆಕೆಗೆ ಬರೋದಿಲ್ಲ. ಹಾಗಾಗಿ ದೇವಿ ಸ್ಕಂದ ಮಾತೆಯಾದ ನಂತರ ಸ್ವಯಂ ಶಕ್ತಿಶಾಲಿ ಆಗಿದ್ದಾಳೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸರ್ವಶಕ್ತಿ ಸಂಪನ್ನಳಾಗಿರೋದ್ರಿಂದ ದೇವಿ ಕಾತ್ಯಾಯನಿ ರೂಪದಲ್ಲಿ ಅವತರಿಸಿದ್ದಾಳೆ. ಮತ್ತೆ ಇನ್ನು ಕೆಲವೊಮ್ಮೆ ಈ ಅವತಾರದ ಒಂದು ಶಕ್ತಿ ಪ್ರದರ್ಶನಕ್ಕಾಗಿ ದೇವಿ 18 ಭುಜಗಳೊಂದಿಗೇನೂ ಸಹ ನಮಗೆ ದರ್ಶನ ಭಾಗ್ಯವನ್ನ ನೀಡ್ತಾಳೆ. ಮತ್ತೆ ದೇವಿಯ ಒಂದು ಶಕ್ತಿ ಸ್ವರೂಪವೇ ಈ ಕಾತ್ಯಾಯನಿ ದೇವಿ. ಹಾಗಿದ್ರೆ ಇವತ್ತಿನ ಸಂಚಿಕೆಯನ್ನ ನಾವು ಕಾತ್ಯಾಯನಿಯ ಶ್ಲೋಕದೊಂದಿಗೆ ಪೂರ್ಣಗೊಳಿಸೋಣ. ಓಂ ದೇವಿ ಕಾತ್ಯಾಯನ್ಯೈ ನಮಃ. ಕಾತ್ಯಾಯನಿ ಮಹಾಮಾಯೆ ಮಹಾಯೋಗಿನ್ಯಧೀಶ್ವರಿ ನಂದಗೋಪ ಸುತಂ ದೇವಿ ಪತಿಂ ಮೇ ಕುರುತೇ ನಮಃ. ಯಾ ದೇವಿ ಸರ್ವಭೂತೇಷು ಮಾಂ ಕಾತ್ಯಾಯನಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ.